मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ರಾತ್ರಿಯ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ವಿಶ್ಲೇಷಣೆ ಪ್ರಧಾನಿ ನರೇಂದ್ರ ಮೋದಿ ಅವರ ಸಂಸತ್ತಿನಲ್ಲಿ ರಾಷ್ಟ್ರಪತಿಗಳ ವಂದನಾ ನಿರ್ಣಯ ಕುರಿತಂತೆ ಅವರ ಮಾತುಗಳು. ಬಹುಶಃ ಇದು ವಿಶ್ಲೇಷಣೆ ಅನ್ನೋಕ್ಕಿಂತ ನಾವು ಮುಖ್ಯವಾಗಿ ಇದು ಕೆಲವರು ಇದನ್ನ ರಾಜಕೀಯ ಸ್ಪೀಚ್ ಅಂತ ಹೇಳಿ ಅನ್ನೋದಾದ್ರೆ ಇದು ಚುನಾವಣಾ ಒಂದು ಭಾಷಣ ಅಂತಲೇ ಹೇಳ್ಬೇಕಿದು. ಜೊತೆಗೆ ನರೇಂದ್ರ ಮೋದಿ ಅವರಿಗೆ ಯಾವಾಗ್ಲೂ ಕಾಡ್ತಕ್ಕಂಥದ್ದು ಅವರು ಅವ್ರಿಗಿರೋ ಫೋಬಿಯಾ ಯಾವುದು ಅಂದ್ರೆ ರಾಹುಲ್ ಫೋಬಿಯಾ. ರಾಹುಲ್ ಫೋಬಿಯಾ ಮತ್ತೆ ಗಾಂಧಿ ಫ್ಯಾಮಿಲಿ ಫೋಬಿಯಾ ಬಹಳ ಇದೆ ಅವರಿಗೆ. ಫೋಬಿಯಾ ಅಂದ್ರೆ ಅದು ಸೈಕಲಾಜಿಕಲ್ ವರ್ಡ್, ಆ ಅಂದ್ರೆ ಭಯ, ಒಂದ್ ರೀತಿ ಆತಂಕ ಯಾವಾಗ್ಲೂ ಅವ್ರಿಗೆ. ರಾಹುಲ್ ಕಂಡ್ರೆ, ರಾಹುಲ್ ಗಾಂಧಿ ಕಂಡ್ರೆ ಮತ್ತು ಇಂದಿರಾ ಗಾಂಧಿ ಮತ್ತು ಗಾಂಧಿ ಫ್ಯಾಮಿಲಿ ಕಂಡ್ರೆ ಬಹಳ ಭಯ. ಅವರು ಅದನ್ನ ಬಿಟ್ಟು ಬೇರೆ ಏನು ಯೋಚನೆ, ಕುಂತ್ರೆ ನಿಂತ್ರೆ ಆ ಅದೇ ಜ್ಞಾನ ಅಂತ ಹೇಳಿ ಅದನ್ನ ಬೈತಾ ಇರ್ತಾರೆ ಕೆಲವರು. ಕುಂತ್ರೆ ನಿಂತ್ರೆ ನರೇಂದ್ರ ಮೋದಿ ಅವರಿಗೆ Gandhi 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 family Gandhi family Gandhi family, Rahul Gandhi Rahul Gandhi, Indira Gandhi, Rajiv Gandhi, Nehru, Indira Gandhi, ಇಷ್ಟು ಇಷ್ಟು ಮಾತ್ರನೇ ಇಡೀ ಭಾಷಣ. ಕಳೆದ ಅವ್ರಿಗೆ ಹತ್ತು ಆ ಹತ್ತು ವರ್ಷ ಆಯ್ತು, ಹನ್ನೊಂದನೇ ವರ್ಷಕ್ಕೆ ಕಾಲಿಡ್ತಾ ಇದ್ರೆ ಅಷ್ಟು ಭಾಷಣಗಳಲ್ಲಿ ಅವರು ಇಷ್ಟು ಜನನ ರಾಹುಲ್ ಗಾಂಧಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ನೆಹರು ಅವರ ಹೆಸರನ್ನ ತೆಗೆದುಕೊಂಡು ಮಾತಾಡದೆ ಇರಕ್ಕೆ ಆಗೋದೇ ಇಲ್ಲ ಅವ್ರ ಕೆಲೆ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಭಯ ಅವ್ರ ಕಂಡ್ರೆ ಅವ್ರಿಗೆ, ಅಂದ್ರೆ ಅವ್ರ ಫೋಬಿಯಾ ಅವ್ರು ಕಾಡ್ತಾ ಇರುತ್ತೆ. ಇಡೀ ದೇಶದಲ್ಲಿ ವಿರೋಧ ಪಕ್ಷಗಳು ಎಷ್ಟಿದಾವೆ ಅದ್ರ ಯಾವ್ದನ್ನೂ ಅವ್ರು ಕೌಂಟರ್ ಮಾಡದೆ ಕೌಂಟರ್ ಮಾಡದೆ ಅವರು ಯಾರನ್ನು ಕೌಂಟರ್ ಮಾಡ್ತಾರೆ? ರಾಹುಲ್ ಗಾಂಧಿಯನ್ನ ಕೌಂಟರ್ ಮಾಡಿದ್ರೆ. ರಾಹುಲ್ ಗಾಂಧಿ ಹೆಸರು ಹಿಡದೆ, ರಾಜೀವ್ ಗಾಂಧಿ ಹೆಸರು ಹಿಡದೆ, ನೆಹರು ಅವರ ಹೆಸರು ಹಿಡದೆ ಇವತ್ತು ಕೌಂಟರ್ ಮಾಡಿದ್ರು. ಮತ್ತು ನಾವಾಗ್ಲೇ ನಾನು ನಿನ್ನೆ ನಿನ್ನೆ ಅಂದ್ರೆ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ವಿಡಿಯೋದಲ್ಲಿ ರಾಹುಲ್ ಗಾಂಧಿ ನಿನ್ನೆ ಭಾಷಣ ಮಾಡಿದ್ದು, ನಿನ್ನೆ ಪಾರ್ಲಿಮೆಂಟ್ ಅಲ್ಲಿ ಇದೇ ರೀತಿಯ ಒಂದು ಭಾಷಣ ಮಾಡಿದ್ರು. ಅದು ಒಬ್ಬ ಸ್ಟೇಟ್ಸ್ಮನ್ ಒಬ್ಬ ಸ್ಟೇಟ್ಸ್ಮನ್ ಭಾಷಣ ಮಾಡೋದಾಗಿತ್ತು. ಇಲ್ಲಿ ಕೆಲವರಿಗೆ ಮೋದಿಯ ಪ್ರಿಯರಿಗೆ, ಮೋದಿಯ ಬಿಜೆಪಿಯ ಬೆಂಬಲಿಸೋರಿಗೆ, ಹಾಗಾದ್ರೆ ಮೋದಿ ಸರಿಯಾಗಿ ಮಾತಾಡ್ಲಿಲ್ವಾ? ಖಂಡಿತ ಮೋದಿ ಸರಿಯಾಗಿ ಮಾತಾಡ್ಲಿಲ್ಲ. ಯಾಕೆ ಸರಿಯಾಗಿ ಮಾತಾಡಲಿಲ್ಲ? ಯಾಕೆಂದ್ರೆ ಸರಿಯಾಗಿ ಮಾತಾಡಕ್ಕೆ ಅವ್ರಿಗೆ ಅವ್ರ ಉದ್ದೇಶ ಇಲ್ಲ ಅವ್ರಿಗೆ, ಅವ್ರ ಉದ್ದೇಶನೇ ಬೇರೆ ಇದೆ. ಅವ್ರ ಉದ್ದೇಶ ಏನಿದೆ ಅಂತ ಹೇಳಿ ನಿಮ್ಗೆ ಹೇಳ್ತಾನೆ ಇರ್ತೀವಿ. ಅವ್ರಿಗೆ ಈ ದೇಶದಲ್ಲಿ ಸಂವಿಧಾನ ಇರಬಾರ್ದು, ಸೊ ಮತ್ತೆ ಒಕ್ಕೂಟ ವ್ಯವಸ್ಥೆ ಇರಬಾರ್ದು, ಚುನಾವಣೆ ನಡಿಬಾರ್ದು. ಅವರು ಮೊದಲು ಕಾಂಗ್ರೆಸ್ ಹಠಾವು ಅಂತ ಹೇಳ್ತಾ ಇದ್ರು. ನೆಕ್ಸ್ಟ್ ಅವ್ರು ಎಲ್ಲಿಗೆ ಬಂದ್ರು ಅಂದ್ರೆ ಅಪೋಸಿಷನ್ ಹಠಾವು ಅಂತ, ಅಂದ್ರೆ ವಿರೋಧ ಪಕ್ಷವೇ ಇಲ್ಲದ ಸರ್ಕಾರ ಇರ್ಬೇಕು ಅಂತ. ಅಂದ್ರೆ ಅದು ಅದು that is ಪ್ರಜಾಪ್ರಭುತ್ವ ಇಲ್ಲದೇ ಇರೋ ವ್ಯವಸ್ಥೆ. ಈ ಪ್ರಜಾಪ್ರಭುತ್ವ ಇಲ್ಲದೇ ಇರೋ ವ್ಯವಸ್ಥೆ ಬರಬೇಕು ಅಂತ ಹೇಳಿ ಮೋದಿ ಬಯಸ್ತಾರೆ. ಮತ್ತೆ ಅವ್ರು ಇವತ್ತು ಇಡೀ ಭಾಷಣದಲ್ಲಿ ಮಾತಾಡ್ತಾ ಕೊನೆಗೆ ಹೇಳ್ತಾರೆ, ನಮ್ದು ಇನ್ನು ಮೂರನೇ ಟರ್ಮ್, ಈಗ್ಲೇ ಯಾಕೆ ಹಿಂಗ್ ಆಡ್ತೀರಾ ನೀವು? ಅಷ್ಟು ವರ್ಷ ಆಳಿದಿರಲ್ಲ, ಎಪ್ಪತ್ತು ವರ್ಷ ಆಳಿದಿರಲ್ಲ, ಯಾಕೆ ಈಗ್ಲೇ ಹಿಂಗ್ ಆಡ್ತಾ ಇದ್ದೀರಾ, ನಮ್ಮನ್ನ ಇಷ್ಟೊಂದು ಎಲ್ಲ ಪ್ರಶ್ನೆ ಕೇಳ್ತೀರಲ್ಲ ಯಾಕೆ ಅಂತ ಹೇಳಿ. ಕಾಂಗ್ರೆಸ್ ತಪ್ಪು ಮಾಡಿದೆ, ಮಾಡಿದ್ಯೋ ಮಾಡಿಲ್ವೋ, ಏನ್ ತಪ್ಪು ಮಾಡಿದೆ, ಅದೆಲ್ಲವೂ ಕೂಡ ಜನ ಆಯಾ ಕಾಲಕ್ಕೆ ನೆಕ್ಸ್ಟ್ ಚುನಾವಣೆಯಲ್ಲೇ ಉತ್ತರ ಕೊಟ್ಟಿದ್ದಾರೆ. ಯಾಕೆಂದ್ರೆ ಮತದಾರ ಬಹುಶಃ ಮತದಾರನಷ್ಟು ಬುದ್ಧಿವಂತ ಯಾರೂ ಇಲ್ಲ. ಮತ್ತು ಮತದಾರನ ತೀರ್ಪನ್ನ ನೀವು ತಿರುಚ್ತಾ ಇದ್ದೀರಾ, ನೀವು ಆ ತಿರುಚ್ತಾ ಇದ್ದೀರಾ ಅನ್ನೋದಕ್ಕೆ ಸಾಕ್ಷಿನೇ ಇವತ್ತು ರಾಹುಲ್ ಗಾಂಧಿ ನಿಮ್ಗೆ ನೇರವಾಗಿ ನಿಮ್ಗೆ ನಿನ್ ಕಣ್ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ ನಿಂಗೆ ತಾಕತ್ತಿಲ್ಲ ಅಂತ ಹೇಳಿ. ಬಬ್ರುವಾಹನ ಸಿನಿಮಾದ ಹಾಡು ನೆನಪಾಗುತ್ತೆ ನಮ್ಗೆ. ಆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾರೆ ನೀನು, ಆ ಯಾಕೆಂದ್ರೆ ನಿನಗೆ ನೀನು ಪತಿವ್ರತೆಯನ್ನ ಟೀಕೆ ಮಾಡಿ ನಿನ್ನ ಕಳ್ಕೊಂಡಿದ್ಯಾ ನಿನ್ನ ಸತ್ವವನ್ನ. ಹಾಗೆ ಮೋದಿ ಪ್ರಾಮಾಣಿಕತೆಯನ್ನ ಕಳ್ಕೊಂಡು ಮತ್ತು ಎಲೆಕ್ಷನ್ ಕಮಿ ಎಲೆಕ್ಷನ್ ನಡೆದಿರ್ತಕ್ಕಂಥ ಫ್ರಾಡ್ಗಳು, ಆ ಫ್ರಾಡ್ ಹೇಗೆ ಏನು ಅನ್ನೋದು ಇವತ್ತೆಲ್ಲ ನಾಳೆ ಬಂದೇ ಬರುತ್ತೆ ಆಚೆಗೆ. ಅದೇನು ಅಂತ ಹೇಳಿ ಎಪ್ಪತ್ತು ಲಕ್ಷ ಮತದಾರರನ್ನ ನೀವು ಹೇಗೆ ಆಡ್ ಮಾಡಿದ್ರಿ? ಹಿಮಾಚಲ ಪ್ರದೇಶದ ಅಷ್ಟು ಮತದಾರರನ್ನ ತಂದು ಇಲ್ಲಿ ಹೇಗೆ ಆಡ್ ಮಾಡಿದ್ರಿ? ಮತ್ತು ಒಂದು ಶಿರಡಿ ಅನ್ನೋ ಒಂದು ಊರಲ್ಲಿ ಆ ಮನೆಯಲ್ಲಿ, ಒಂದು ಮನೆಯಲ್ಲಿ, ಊರಲ್ಲ, ಒಂದು ಮನೆಯಲ್ಲಿ ಏಳ್ನೂರು ಜನ ಓಟನ್ನು ಆಡ್ ಮಾಡಿದ್ರೆ ಹೇಗೆ ಅದು, ಯಾವ ರೀತಿಯ ವೋಟರ್ಗಳು ಬಂದ್ರು ಅನ್ನೋ ಪ್ರಶ್ನೆಯನ್ನ ರಾಹುಲ್ ಗಾಂಧಿ ಕೇಳಿದ್ರು. ಹಾಗೆ election commission, chief election commissioner ನೇಮಕ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಒಂದು ತೀರ್ಪು ಕೊಟ್ಟಿತ್ತು. Prime minister, opposition leader and chief justice of India, ಮೂರು ಜನ ಇರಬೇಕು ಅಂತ ಹೇಳಿ. Why you have removed C J I, Chief Justice of India, in the selection committee of C E C, ಅಂದ್ರೆ ಚೀಫ್ ಎಲೆಕ್ಷನ್ ಕಮಿಷನರ್, ಯಾಕೆ ನೀವು ರಿಮೂವ್ ಮಾಡ್ರಿ ಅಂತ ಪ್ರಶ್ನೆ ಕೇಳಿ, ಅದಕ್ಕೆ ಉತ್ತರ ಕೊಡ್ಲಿಲ್ಲ. ರಾಹುಲ್ ಗಾಂಧಿಯ ಬೇರೆ ಬೇರೆ ಮಾತುಗಳನ್ನ ತಿರುಗಿಸಿ ಮರುಗಿಸಿ ಅವ್ರನ್ನೇ ಟಾಂಟ್ ಮಾಡೋದು, ನೆಹರೂನ ಟಾಂಟ್ ಮಾಡೋದು, ಇಂದಿರಾ ಗಾಂಧಿನ ಟಾಂಟ್ ಮಾಡೋದು, ರಾಜೀವ್ ಗಾಂಧಿಯನ್ನ ಟಾಂಟ್ ಮಾಡಿದ್ರು. ರಾಜೀವ್ ಗಾಂಧಿ ನಾನು ಒಂದ್ ರೂಪಾಯಿ ಕಳಿಸಿದ್ರೆ ನಿಮ್ಗೆ ಹದಿನೈದು ಜನಕ್ಕೆ ಹದಿನೈದು ಪೈಸಾ ತಲುಪುತ್ತೆ ಅಂತ ಹೇಳಿ ಅವ್ರು ಹೇಳಿದ್ರು. ಅಂದ್ರೆ ಅದು ವ್ಯವಸ್ಥೆಯ ದೋಷ ಆಗಿತ್ತು. ಆಗ ನೀವೇನ್ ಏನೋ D B T, direct bank transfer ದುಡ್ಡು ಇರ್ಲಿ, ವ್ಯವಸ್ಥೆ ಇರ್ಲಿಲ್ಲ. ಆಗ ಜನಗಳ ಹತ್ರ ಎಲ್ಲರ ಹತ್ರ ಬ್ಯಾಂಕ್ ಅಕೌಂಟ್ ಇರ್ಲಿಲ್ಲ, ಬಹಳ ಕಷ್ಟ ಇತ್ತು, ಬ್ಯಾಂಕಿಂಗ್ ಸೆಕ್ಟರ್ ಬಹಳ ಕಷ್ಟ ಇತ್ತು. ಆಗ್ತಾನೆ ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಗಿತ್ತು. ಬ್ಯಾಂಕ್ಗಳು ಕೇವಲ ಬಂಡವಾಳದಾರರಿಗೆ ಮಾತ್ರ ತೆರ್ಕೊಂಡಿತ್ತು, ಬಡವರಿಗೆ ಮಧ್ಯಮ ವರ್ಗದ ಬ್ಯಾಂಕ್ಗಳು ಇರ್ಲಿಲ್ಲ, ಸ್ಯಾಲರಿ ಪೀಪಲ್ಗೆ ಅಷ್ಟೇ ಇತ್ತು.
ಸೊ ಇಂತಹ ಸಂದರ್ಭದಲ್ಲಿ ಜನರಿಗೆ ಹಣ ಹೋಗಿ ತಲುಪ್ತಾ ಇಲ್ಲ. ಯಾರಿಗೆ ತಲುಪ್ತಾ ಇತ್ತು? ಹೌದು, ಅದು ಸಿಸ್ಟಮ್. ಅದು ಅದು ಎಲ್ಲವನ್ನು ರಾಜೀವ್ ಗಾಂಧಿ ತಗೊಂಡು ಮನೆಗೆ ಇಟ್ಕೊಂಡಿದ್ರ? ಅಥವಾ ಇವತ್ತು ಈ ಸುಪ್ರೀಂ ಕೋರ್ಟೇ ಹೇಳ್ತಲ್ಲ ನಿಮಗೆ, ಮಿಸ್ಟರ್ ಮೋದಿ ಏನಂತ ಹೇಳ್ತು, ನೀವು ಆರು ಸಾವಿರ ಆರಿಂದ ಹಾ ಹತ್ತು ಸಾವಿರ ಕೋಟಿ, ಆರಿಂದ ಹತ್ತು ಸಾವಿರ ಕೋಟಿ ಹಣ ನಿಮಗೆ ಬಂತಲ್ಲ ಎಲೆಕ್ಷನ್ ಎಲೆಕ್ಟ್ರೋಲ್ ಬಾಂಡ್, ಅದು ಅಸಂವಿಧಾನಿಕ, ಅದು ಮೋಸದ ಹಣ ಅಂತ ಹೇಳ್ತು. ಆ ಮೋ ಮೋಸದ ಹಣ ಏನಾಯ್ತು, ಹೇಗ್ ಬಂತು ನಿಮ್ಗೆ? ಆ ದುಡ್ಡು ಏನಾಯ್ತು, ಏನ್ ಮಾಡ್ತಾ ಇದ್ದೀರಾ ನೀವು? ಅದನ್ನ ಸುಪ್ರೀಂ ಕೋರ್ಟ್ ಆ ಹಣನ ನಿಮ್ಗೆ ಕನ್ಸಿಫಿಕೇಟ್ ಅಂದ್ರೆ ಅದನ್ನ ಆ ಒತ್ತು ಸರ್ಕಾರಕ್ಕೆ ತಗೋಬೇಕು ಅಂತ ಯಾಕೆ ಹೇಳಲಿಲ್ಲ ಸುಪ್ರೀಂ ಕೋರ್ಟ್? ನೀವು ಯಾಕೆ ಕೊಡ್ಲಿಲ್ಲ ಎಲ್ಲ ರಾಜಕೀಯ ಪಕ್ಷಗಳು? ಅದರಲ್ಲೂ ನಿಮ್ಗೆ ಜಾಸ್ತಿ ಬಂದಿದೆ ದುಡ್ಡು. ಇದು ಘೋಟಾಲ ಅಲ್ವಾ? ಇದು ಇದು ಹಗರಣ ಅಲ್ವಾ? ಇದು ಅಂದ್ರೆ ನೀವು ಕಾಂಗ್ರೆಸ್ನ ಕಾಲಕ್ಕೆ ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನು ಟೀಕೆ ಮಾಡ್ತಾ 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 ಹನ್ನೊಂದು ಹನ್ನೆರಡು ಮೂರು ವರ್ಷ ಕಳೆದು ಬಿಟ್ರಿ. ಕಾಂಗ್ರೆಸ್ ತಪ್ಪು ಮಾಡಿದೆ, ಭ್ರಷ್ಟಾಚಾರ ಮಾಡಿದೆ ಅಂತ ಹೇಳಿ ನೀವು ಹೇಳಿದ ಮಾತುಗಳನ್ನ ನಂಬಿ ಜನ ನಿಮ್ಮನ್ನ ಆಯ್ಕೆ ಮಾಡಿದ್ರು. ಈಗ ನೀವೇನ್ ಮಾಡ್ತಾ ಇದ್ದೀರಾ? ಅವರ ವಿರೋಧ ಪಕ್ಷದಲ್ಲಿ ಇದ್ದಾಗ ಏನ್ ಟೀಕೆ ಮಾಡ್ತೀರಾ, ಈಗಲೂ ಅದೇ ಟೀಕೆ ಮಾಡ್ತಾ ಇದ್ದೀರಾ. So who is the who is in the power? ಅಧಿಕಾರದಲ್ಲಿರೋರು ಯಾರು ಅನ್ನೋದಕ್ಕೆ ಉತ್ತರ ಇಲ್ಲ. ಇನ್ನು ರಾಹುಲ್ ಗಾಂಧಿ ಅವರ ಭಯ, ಇವ್ರು ಯಾಕೆ ಭಯ ಕಂಡ್ರು? ರಾಹುಲ್ ಗಾಂಧಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ರು. ನನ್ಗೆ I inspired I I always inspired by Martin Luther King. ಏನು ಅಮೆರಿಕದ ಹೋರಾಟಗಾರ, ಕಪ್ಪು ಜನಾಂಗದವರ ಪರವಾಗಿ ಅವರು ಧನಿಯ ದನಿಯೆತ್ತಿ ಮಾತನಾಡಿದಂತಹ ನೊಬೆಲ್ ಪ ಪಾರಿತೋಷಿಕ ಪುರಸ್ಕೃತ ಮತ್ತು ಗಾಂಧಿ ಸಿದ್ಧಾಂತದ ಅನುಯಾಯಿ, ಗಾಂಧಿ ಸಿದ್ಧಾಂತದ ಒಬ್ಬ ಪ್ರಮೋಟರ್ ಯಾರು ಅಂತಂದ್ರೆ Martin Luther Martin Luther King. ನೀವು ಮಾತುಗಳನ್ನ ಕೇಳ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ, ನರನಾಡಿಗಳು ನಿಂತ್ಕೊಳ್ತವೆ. ಸೊ ಆ ಮಾರ್ಟಿನ್ ಲೂಥರ್ ಕಿಂಗ್ ಹೇಳ್ಬೇಕಾದ್ರೆ ಒಂದು ಮಾತು, ಒಂದು ಭಾಷಣದಲ್ಲಿ ಅವ್ರು ಹೇಳ್ತಾರೆ, what is your blueprint for your life and your country ಅಂತ ಹೇಳಿ. So what is your blueprint ಅಂತ ಹೇಳಿ ನಿನ್ನೆ ರಾಹುಲ್ ಗಾಂಧಿ ನಮ್ಮ ದೇಶದ ಜನತೆಗೆ ಒಂದು ಕೊಟ್ಟರು, ಒಂದು ಮಾಹಿತಿ ಕೊಟ್ಟರು. ಈಗ ಎ ಐ ಟೆಕ್ನಾಲಜಿ ಬಂದಿದೆ. ಆ ಎ ಐ ಟೆಕ್ನಾಲಜಿ ಡಾಮಿನೇಟ್, ಕೆಲವು ದೇಶಗಳು ಡಾಮಿನೇಟ್ ಮಾಡ್ತಾ ಇದ್ದಾವೆ. ನೋಡಿ, ಚೀನಾದ ಒಂದು ಎ ಐ ಟೆಕ್ನಾಲಜಿಯಿಂದ ಅಮೆರಿಕದ ನಲವತ್ತು ಲಕ್ಷ ಕೋಟಿ ಸುಟ್ಟು ಹೋಯ್ತು, ಸುಟ್ಟು ಭಸ್ಮ ಆಗೋಯ್ತು. ಭಾರತದ ಮೇಲೂ ಅದೇ ರೀತಿಯ ದಾಳಿ ನಡೆಯುವ ಸಾಧ್ಯತೆ. ಸೊ ಇಂತಹ ದಾಳಿಯ ಸಂದರ್ಭದಲ್ಲಿ ನಮ್ಮ ಡೇಟಾ ನಮ್ಮ ಡೇಟಾ ಏನು, ನಮ್ಮ ಮಾಹಿತಿ ಎಲ್ಲವೂ ಕೂಡ ಅಮೆರಿಕದ ಹತ್ರ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅಲ್ಲಿ ನಾವು ಏನು ಈ ಯಾವ ದೇಶದ ಕೈಗಾರಿಕಾ ಕ್ರಾಂತಿ ಆಗಿತ್ತೋ ಆ ಕೈಗಾರಿಕಾ ಕ್ರಾಂತಿ ಆದಂತ ದೇಶದಲ್ಲಿ ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಚೀನಾ ಬಂದು ಅಟ್ಕಾಯಿಸ್ಕೊಂಡು ಕೂತ್ಕೊಂಡಿದೆ. ಇಡೀ ನಮ್ಮ ದೇಶದಲ್ಲಿ ಚೀನಾದ ಮಾಲ್ಗಳು ತುಂಬಿದ್ದು. ನಾವು ಯಾರೇ ಏನೇ ಹೇಳಿ, ನಾನು ನಾವು ನಾನು ಇವತ್ತು ಇಟ್ಕೊಂಡಿರೋ ಈ ಮೊಬೈಲು, ನಾನು ಮಾತನಾಡ್ತಿರೋ ಈ ಕಂಪ್ಯೂಟರ್, ಇವೆಲ್ಲವೂ ಕೂಡ ಕ್ಯಾಮ್ರಾ, ಇವೆಲ್ಲ ಕೂಡ ಚೈ ಚೈನಾ ಮಾಡೆಲ್.
ಚೈನಾ ಸಾಮಾನ್ಯವಾಗಿ ನಾವೆಲ್ಲ ಹಿಂದೆ ಹೇಳ್ತೇವೆ, ಚೈನಾ ಮಾಡೆಲ್ ಅಂದ್ರೆ ಚೈನಾ ಪ್ರಾಡಕ್ಟ್ ಅಂದ್ರೆ ಅದು ಡಬ್ಬಾ ಪ್ರಾಡಕ್ಟ್ ಮತ್ತು ಕಮ್ಮಿ ದುಡ್ಡು ಅಂತ ಹೇಳಿ ಚೈನಾ ಚೈನಾ ಮಾರ್ಕೆಟ್ ಅಂತ ಕರೀತಾರೆ. ಸೊ ಅದಕ್ಕೆ make in India, made in India product ಅನ್ನ ತರಬೇಕಾಗಿತ್ತು. ನೀವು ಮೇಕ್ ಇನ್ ಇಂಡಿಯಾ ಚೆನ್ನಾಗಿ ಮಾಡಿದ್ರಿ ನೀವು, ಅದೇ ಅದು ಫೇಲ್ಯೂರ್ ಆಯ್ತು ಅಂತ ಹೇಳಿ ನಿಮ್ಮನ್ನು ಹೊಗಳಿದ್ರು ರಾಹುಲ್ ಗಾಂಧಿ. ಎಲ್ಲೂ ವೈಯಕ್ತಿಕವಾಗಿ ರಾಹುಲ್ ಗಾಂಧಿ ನರೇಂದ್ರ ಮೋದಿನ ಟೀಕೆ ಮಾಡೋದಾಗ್ಲಿ ಅಥವಾ ಬಿಜೆಪಿನ ಟೀಕೆ ಮಾಡೋ ಕೆಲಸ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಈ ಯುದ್ಧ, ಜಾಗತಿಕ ಯುದ್ಧ ನಡೀತಾ ಇದೆ, ಯಾಕೆ ಯುದ್ಧ ನಡೀತಾ ಇದೆ ಅಂತ ಕೂಡ ಹೇಳ್ತಾರೆ. ಹಾಗೆ ಒಂದು ನಮ್ಮ ದೇಶದ ಡಾಟಾವನ್ನ ಇಟ್ಕೊಂಡು ಹೇಗೆ ಚೈನಾ ನಮ್ಮನ್ನ ಡಾಮಿನೇಟ್ ಮಾಡ್ತಾ ಇದೆ ಮತ್ತು ಅಮೆರಿಕ ಹೇಗೆ ನಮ್ಮನ್ನ ಬಳಸ್ಕೊಳ್ತಾ ಇದೆ, ಫೇಸ್ಬುಕ್, ವಾಟ್ಸಪ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಇವೆಲ್ಲವನ್ನ ಇಟ್ಕೊಂಡು ಏನ್ ಮಾಡ್ತಾ ಇದೀವಿ ಅಂತ ಹೇಳಿ ಬಹಳ ಸ್ಪಷ್ಟ ಒಂದು. ಅದಕ್ಕೆ ನಾವೇನ್ ಮಾಡ್ಬೇಕು, ನಮ್ಮ ಯೂತ್ನ ಹೇಗೆ ನಾವು ರೆಡಿ ಮಾಡಿ ಅವ್ರಿಗೆ ಏನನ್ನ ವಿದ್ಯಾಭ್ಯಾಸ ಕೊಡ್ಬೇಕು, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಏನಾಗ್ಬೇಕು, ಇವೆಲ್ಲ ಒಂದು ರೋಡ್ ಮ್ಯಾಪ್ ಅನ್ನ ಹಾಕೊಂಡಾಗ ಮಾತ್ರ ನಮ್ಮ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಅಂತ. He never criticised Modi Modi government. ಆದ್ರೆ ಇವರು ಅದಕ್ಕೆ ಉತ್ತರ ಕೊಟ್ಟಿದ್ದೇನು? ಅದೇ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ. ಮತ್ತವರು ಮುಖ್ಯವಾಗಿ ನಾವು ಗಮನಿಸಬೇಕಾದ್ರಲ್ಲಿ ನರೇಂದ್ರ ಮೋದಿಯವರ ಮಾತುಗಳಲ್ಲಿ ಕಾಂಗ್ರೆಸ್ ಟೀಕೆ ಮಾಡೋದ್ರಲ್ಲೇ ಇಡೀ ಸಮಯವನ್ನ ಕಳೆದ್ರು. ಮುಂದಿನ ನಾನೇನ್ ಮಾಡ್ತೀನಿ, ಈ ಬಜೆಟ್ ಅಲ್ಲಿ ಜನಗಳಿಗೆ ಅನುಕೂಲ ಆಗುತ್ತೆ, ಟ್ಯಾಕ್ಸ್ ಈಗ ಆಗ ಅಷ್ಟು ಟ್ಯಾಕ್ಸ್ ಇತ್ತು, ಈಗ ಇಷ್ಟು ಟ್ಯಾಕ್ಸ್ ಇತ್ತು, ಈಗ ಕಮ್ಮಿ ಇದೆ ಅಂತ. ನೆಹರು ಕಾಲದಲ್ಲಿ ಇದ್ದಂತಹ ಟ್ಯಾಕ್ಸ್ ನ ಟ್ಯಾಕ್ಸ್ ನ ಮತ್ತು ಹಣಕಾಸಿನ ಸಂಬಂಧಪಟ್ಟಂಗೆ ನಾವು ಈ ಈ ಕಾಲಕ್ಕೆ ಹೋಲ್ಸಕ್ಕಾಗಲ್ಲ. ಈಗಿನ ಹಣಕಾಸಿನ ಸ್ಥಿತಿ ಬೇರೆ. ಈಗಿನ ಭಾರತ ಸರ್ಕಾರದ ಬಜೆಟ್ ಎಷ್ಟು ಕೋಟಿ, ಎಷ್ಟು ಲಕ್ಷ ಕೋಟಿ, ಆಗಿನ ಭಾರತ ಸರ್ಕಾರದ ಬಜೆಟ್ ಎಷ್ಟು ಕೋಟಿ, ಮತ್ತೆ ತೆರಿಗೆದಾರರ ಸಂಖ್ಯೆ ಎಷ್ಟು ಆಗ. ಈಗ ನಿಮ್ಗೆ ಈಗ ನೀವು ಏಳು ಕೋಟಿ, ಏಳುವರೆ ಕೋಟಿ ಜನ ನಿಮ್ಗೆ ತೆರಿಗೆ ಕೊಡ್ತಾರೆ, ಆದ್ರೆ ನೂರ ನಲವತ್ತು ಕೋಟಿ ಜನ ನಿಮ್ಗೆ ಜಿ ಎಸ್ ಟಿ ಕೊಡ್ತಾ ಇದ್ದಾರೆ. ಜಿ ಎಸ್ ಟಿಯನ್ನು ನೀವು ಪಕ್ಕಕ್ಕಿಟ್ಟು ನೋಡಿದ್ರೆ ನೀವು ನಿಮ್ ನಿಮ್ ಭಾರತ ದೇಶ, ನೀವು ಹೇಳೋ ಭಾರತ ದೇಶ ಎಲ್ಲಿದೆ ನಿಮ್ದು? ನೀವು ಹೇಳೋ ಭಾರತ ದೇಶ ಆರ್ಥಿಕತೆ ಎಲ್ಲಿದೆ ಮಿಸ್ಟರ್ ಮೋದಿ? ಸೊ ಇಲ್ಲಿ ಬಹಳ ಸ್ಪಷ್ಟ ಗಮನಿಸಿ, ಜಿ ಎಸ್ ಟಿ ಟ್ಯಾಕ್ಸ್ ಅನ್ನ ಏರಿಸಿ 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 ಜಿ ಡಿ ಪಿನ ನೀವು ಹೆಚ್ಚು ತೋರಿಸ್ತಾ ಇದ್ದೀರಾ. ಈ ಗಿಮಿಕ್ ಜನಗಳಿಗೆ ಅರ್ಥ ಆಗಲ್ವಾ? ಅರ್ಥ ಆಗಲ್ಲ. ಬಹುಶಃ ನನಗೆ ನನ್ನ ಎಲ್ಲ ವಿಡಿಯೋ ಕಮೆಂಟ್ಗಳಿಗೆ ಎಲ್ಲರೂ ಅದೇ ಅದೇ ಟೀಕೆಯನ್ನ ಮಾಡಿದ್ದಾರೆ. ಮತ್ತು ಹನ್ನೆರಡು ಲಕ್ಷವರೆಗೆ ಟ್ಯಾಕ್ಸ್ ಫ್ರೀ ಅಂತ ಹೇಳಿದರೆ ಇವತ್ತು ಕೂಡ ಅದನ್ನೇ ಸು ನಿರ್ಮಲಾ ಸೀತಾರಾಮನ್ ಸುಳ್ಳು ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಹನ್ನೆರಡು ಲಕ್ಷದವರೆಗೆ ನೀವು ಉಳಿತಾಯ ಮಾಡಿ ಉಳಿತಾಯ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಅದು ಟ್ಯಾಕ್ಸ್ ಬರುತ್ತೆ. ನಿಮ್ಗೆ ಟ್ಯಾಕ್ಸ್ ಫ್ರೀ ಇರ್ತಕ್ಕಂಥದ್ದು ಅಪ್ ಟು ಮೊದಲು ಮೂರು ಲಕ್ಷ ಆಯ್ತು, ಈಗ ನಾಲ್ಕು ಲಕ್ಷ ಆಗಿದೆ.
ಉಳಿದಂತೆ ಉಳಿದಂತೆ ಟ್ಯಾಕ್ಸ್ ಇದ್ದೇ ಇರುತ್ತೆ. ನೀವು ಹಣ ಖರ್ಚು ಮಾಡ್ಬೇಕು. ನೀವು ನೀವು ಹನ್ನೆರಡು ಲಕ್ಷ ದುಡ್ಡು ಇಟ್ಕೊಳ್ಳೋ ಹಾಗಿಲ್ಲ ನಿಮ್ಗೆ ಆದಾಯ ಬಂದ್ರು. ಅಂದ್ರೆ ನಾಲ್ಕು ಲಕ್ಷ ಇಟ್ಕೊಂಡು ಸುಮಾರು ಎಂಟು ಲಕ್ಷ ರೂಪಾಯಿನ ನೀವು ಖರ್ಚು ಮಾಡಬೇಕು. ಖರ್ಚು ಮಾಡಿದಾಗ ಮಾತ್ರ ನಿಮ್ಗೆ ಟ್ಯಾಕ್ಸ್ ರಿಬೇಟ್ ಸಿಗುತ್ತೆ. ಖರ್ಚು ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಟ್ಯಾಕ್ಸ್ ಬಿದ್ದೇ ಬೀಳುತ್ತೆ. ಇದನ್ನ ಹೇಳಲ್ಲ ಯಾವ ಆರ್ಥಿಕ ತಜ್ಞನು ಹೇಳಲ್ಲ, ಯಾವ ಸಿ ಎನು ಹೇಳಲ್ಲ. ಮತ್ತು ನನ್ನ ಕಾರ್ಯಕ್ರಮ ಟೀಕೆ ಮಾಡ್ತಕ್ಕಂಥ ಮೋದಿಯ ಭಕ್ತ ಆಗ್ಲಿ, ಬಿಜೆಪಿಯ ಭಕ್ತ ಆಗ್ಲಿ, ಅಥವಾ ನಿರ್ಮಲಾ ಸೀತಾರಾಮನ್ ಭಕ್ತ ಆಗ್ಲಿ, ಯಾರು ಹೇಳಲ್ಲ. ಹಾಗೆ ನಾನ್ ಮಾತನಾಡಿಸಿದ ನಮ್ಮ ಚಾನೆಲ್ ಮಾತನಾಡಿದಂತಹ ಕಾ ಹಣಕಾಸು ತಜ್ಞರು ಕೂಡ ಹೇಳೋದಿಲ್ಲ. ಹೇಳಿದಾರೆ ಅವರು, ಇಲ್ಲ ಅದು ನಿಮ್ಗೆ ಖರ್ಚು ಮಾಡಬೇಕು ನೀವು ದುಡ್ಡನ್ನ ಅಂತೇಳಿ. ಅಂದ್ರೆ ವ್ಯವಸ್ಥೆಯೊಳಕ್ಕೆ ಹಣವನ್ನ ತುಂಬಿಸುವ ವಿಧಾನ ಇದು. ಅಂದ್ರೆ ನೀವು ಖರ್ಚು ಮಾಡ್ಲೇಬೇಕು. ನೀವು ನಿಮ್ ಟ್ಯಾಕ್ಸ್ ರಿಬೇಟ್ ಬೇಕಾ ಖರ್ಚು ಮಾಡಿ, ಇಲ್ವಾ ಟ್ಯಾಕ್ಸ್ ಕಟ್ಟಿ. ಸೊ ಈದರ್ ಈ ಕಡೆ ಖರ್ಚು ಮಾಡಿದ್ರು ಟ್ಯಾಕ್ಸ್, ಮಾಡದೇ ಇದ್ರು ಟ್ಯಾಕ್ಸ್. ಸೊ ಇದು ಇದು this is called tax terrorism. ನೀವು ಉಳಿತಾಯ ಮಾಡ್ಕೊಂಡು ನೀವು ದುಡ್ಡು ಇಟ್ಕೋತೀವಿ ಅಂತಂದ್ರೆ ಖಂಡಿತ ಸುಳ್ಳು, ಅದೇ ಅದ್ಯಾವುದೂ ಇಲ್ಲ, ಆ ರೀತಿಯ ವ್ಯವಸ್ಥೆ ಇಲ್ಲಿ ಇಲ್ಲ. ಉಳಿತಾಯಕ್ಕೂ ಕೂಡ ಟ್ಯಾಕ್ಸ್ ಇದೆ, ಅದನ್ನ ಯಾರು ಅದನ್ನ ಬಹಿರಂಗ ಒಪ್ಕೊಳ್ಳೋದಿಲ್ಲ. ಇಂಥ ಟ್ಯಾಕ್ಸ್ ಸಿಸ್ಟಮ್ನ ಟೆರರಿಸಂನ ವ್ಯವಸ್ಥೆಯಲ್ಲಿ ನೀವು ಯೂತ್ಸ್ಗೆ ಯಾವ ಶಿಕ್ಷಣ ಕೊಡ್ತಾ ಇದ್ದೀರಾ? ಮತ್ತು ನೀವು ಟೆಕ್ನಾಲಜಿ, ಎ ಐ ಟೆಕ್ನಾಲಜಿ ಆಗಲಿ ಮತ್ತು ಉಳಿದ ಯಾವುದೇ ಟೆಕ್ನಾಲಜಿ ಸಂಶೋಧನೆಗಳಿಗೆ ಹೆಚ್ಚು ಒತ್ತು ಒತ್ತು ಕೊಡಬೇಕು, ಅದಕ್ಕೆ ಹೆಚ್ಚು ಹಣ ಮೀಸಲಾಗಿಡ್ಬೇಕಾಗಿತ್ತು, ಅದ್ರ ಕಡೆಗೆ ಒತ್ತು ಕೊಡಿ ಅಂತ ಹೇಳಿ ರಾಹುಲ್ ಗಾಂಧಿ ಅಂದಿರು, ಅದಕ್ಕೆ ಉತ್ತರವನ್ನ ಕೊಡ್ಲಿಲ್ಲ. ಹಾಗಾದ್ರೆ ನರೇಂದ್ರ ಮೋದಿ ಮಾತನಾಡಿದೇನು? ಮೋದಿ ಆ ಕೇವಲ ಏನು ರಾಹುಲ್ ಗಾಂಧಿ ಅವರ ಆ ವಿದೇಶಾಂಗ ನೀತಿ ಬಗ್ಗೆ ಬಹಳ ಮಾತನಾಡ್ತಾರೆ. ಅವರು ಒಂದು ಪುಸ್ತಕವನ್ನ ಮೆನ್ಷನ್ ಮಾಡಿ C A A C A A ಪ್ರತಿನಿಧಿಯಾಗಿರ್ತಕ್ಕಂತಹ, ಅಂದ್ರೆ ಸಿ ಎ ಅಂದ್ರೆ it's like A terrorist, ನಮ್ಮ ದೇಶದ ಬಗ್ಗೆ ಅವಮಾನ ಮಾಡಿದ್ದಂತಹ ಒಂದು ಪುಸ್ತಕವನ್ನ ರೆಫರ್ ಮಾಡಿ, ಆ ಪುಸ್ತಕ ಓದಿ ನಿಮ್ಗೆ ಗೊತ್ತಾಗುತ್ತೆ ವಿದೇಶಾಂಗ ನೀತಿ. ಅರೆ ಮಿಸ್ಟರ್ ಮೋದಿ ಅವರೇ, ಆ ಪುಸ್ತಕ ಓದಿ ನಾವು ನಾವೇನ್ ಅರ್ಥ ಮಾಡ್ಕೋಬೇಕೀಗ ಅಂದ್ರೆ ನಾಲ್ಕು ಸಾವಿರ ಕಿಲೋಮೀ ನಾ ಚದುರ ಕಿಲೋಮೀಟರ್ ಚೀನಾ ಒಳಗಡೆ ಬಂದಿದ್ಯಾ ಬಂದಿಲ್ವಾ, ಮತ್ತು ಇಲ್ಲಿ ಭಾರತ ದೇಶದ ಭಾರತ ದೇಶದ ಸೈನಿಕರ ಜೊತೆ ಚೀನಾ ಸೈನಿಕರು ಹೋರಾಟ ಮಾಡಿದ್ ನಿಜನಾ ಇಲ್ವಾ, ನೀವು ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳಿ ಬಂದಿದ್ ನಿಜನಾ ಇಲ್ವಾ, ಮತ್ತು ವಿದೇಶಾಂಗ ಸಚಿವರು ಹೇಳ್ತಾರೆ ನಾವು ಚೀನಾ ಎಕನಾಮಿ ಜೊತೆ ಕಾಂಪೀಟ್ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಚೀನಾ ಎಕನಾಮಿ ಜೊತೆ ಎಸ್ ವಿದೇಶಾಂಗ ಸಚಿವರು ಚೀನಾ ಕಾಪಿ ಚೀನಾ ಎಕನಾಮಿ ಜೊತೆ ಇಂಡಿಯಾ ಕಾಂಪೀಟ್ ಮಾಡಕ್ಕಾಗಲ್ಲ ಅಂತ ಹೇಳಿದ್ರೆ ದೇಶದ್ರೋಹ ಅಲ್ಲ. ಅದನ್ನ ಪಾರ್ಲಿಮೆಂಟ್ ಅಲ್ಲಿ ಸ್ವತಃ ರಾಹುಲ್ ಗಾಂಧಿ ಹೇಳಿರೋದು ದೇಶದ್ರೋಹ. ಮತ್ತು ನೀವು ಅವ್ರಿಗೆ ಪುಸ್ತಕ ಅಮೆರಿಕ ಯಾವ ಒಬ್ಬ ಸಿ ಎ ಏಜೆಂಟ್ ಬರ್ದಿರೋ ಪುಸ್ತಕ ಓದಿ ಅಂತ ಹೇಳಿ ಬಿಟ್ಟಿ ಅಡ್ವೈಸ್ ಕೊಡ್ತೀರಾ. So what is gain of that? ನಮ್ಮ ಭಾರತದ ಜನರಿಗೆ ಅನುಕೂಲ ಆಗಿದೆಯಾ?
ನೀವು ನೆಹರೂನ, ಇಂದಿರಾ ಗಾಂಧಿಯನ್ನ, ರಾಜೀವ್ ಗಾಂಧಿಯನ್ನ, ರಾಹುಲ್ ಗಾಂಧಿಯನ್ನ, ಗಾಂಧಿ ಪರಿವಾರವನ್ನ ಬೈತಾ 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 ಅದರಿಂದ ಜನರಿಗೆ ಏನು ಪ್ರಯೋಜನ ಆಗುತ್ತೆ? ಇವತ್ತು ನಮ್ಗೆ ಜನರಿಗೆ ಕಾಡ್ತಾ ಇರ್ತಕ್ಕಂಥದ್ದು ಆರ್ಥಿಕ ಅಸ್ಥಿರತೆ, ಬೆಲೆ ಏರಿಕೆ, ನಿರುದ್ಯೋಗ ಮತ್ತು ನಾನು ಆಗ್ಲೇ ಹೇಳಿದಾಗ ಕೈಗಾರಿಕಾ ಕ್ರಾಂತಿ ಆದಂತ ದೇಶದಲ್ಲಿ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇದ್ದಂತ ಕ್ಷೇತ್ರದಲ್ಲಿ, ಈ ಎಕ್ಸ್ಪೋರ್ಟ್ ಇದ್ದಂತ ದೇಶದಲ್ಲಿ ಇವತ್ತು ಯಾಕೆ ಇಂತಹ ಸ್ಥಿತಿ ಬಂದಿದೆ? ಇದಕ್ಕೆ ಉತ್ತರ ನಿಮ್ ನಿಮ್ಮ ಉತ್ತರ ಏನು? What is your blueprint? ಅದು ನೀವು ಕೊಡ್ಬೇಕಾಗಿತ್ತು. ಈವನ್ ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ, what is my blueprint, what is Modi blueprint? Already eleven years, eleven twelve years ನಿಮ್ದು ಬರ್ತಾ ಇದೆ ನಿಮ್ದು. ಸೊ ಇನ್ನು ಎಷ್ಟು ದಿವಸ ಇದೇ ರೀತಿಯ? ಅದಕ್ಕೆ ಏನ್ ಹೇಳ್ತೀರಾ ನೀವು? ಟೂ ತೌಸಂಡ್ ಫಾರ್ಟಿ ಸೆವೆನ್ಗೆ ನಾನು ಈ ದೇಶನ ಮಾಡ್ತೀನಿ. ಅಯ್ಯ ಸ್ವಾಮಿ, ಅಯ್ಯ ಸ್ವಾಮಿ ಪ್ರಧಾನಿಗಳೇ, ಇವತ್ತು ನಮ್ಗೆ ಹೊಟ್ಟೆ ಹಸಿವಿದೆ. ಇವತ್ತು ನಮ್ಮ ದೇಶದ ಜನ ನಿಮ್ಗೆ ಈಗಾಗಲೇ ಬಂದಿರ್ಬೇಕು, ಫ್ಲೈಟ್ ಇಳಿದಿರ್ಬೇಕು ಇವತ್ತು. ಇನ್ನು ಏಳ್ನೂರು ಜನ ಭಾರತೀಯರನ್ನ ಕಳ್ಳರ ರೀತಿ ಕೈದಿಗಳ ತರ ಕೈದಿಗಳ ತರ ಕೈದಿಗಳ ತರ ಅಮೆರಿಕ ಮಿಲಿಟರಿ ವಿಮಾನದಲ್ಲಿ ಕಳಿಸ್ತಾ ಇದೆ. ಆ ಅವರು ನಿಜವಾಗ್ಲೂ ಭಾರತೀಯರ? ಇದೆಲ್ಲ ನೀವು ಕನ್ಫರ್ಮ್ ಮಾಡಿದ್ದೀರಾ? ಹಾಗಾದ್ರೆ ಇನ್ನೂ ಎಷ್ಟು ಜನ ಬರ್ತಾರೆ? ಇವರು ಯಾಕೆ ಬರ್ತಾರೆ? ಅವರಲ್ಲಿ ಯಾಕೆ ಹೋಗಿದ್ರು ದಾಖಲಾತಿ ಇಲ್ಲದೆ? ಬೇರೆ ಸಣ್ಣ ಸಣ್ಣ ದೇಶಗಳು ಅಮೆರಿಕವನ್ನ ತಿರುಗೇಟ್ ಕೊಡ್ತವೆ, ಎದುರಿಸ್ತಾ ಇದ್ದಾವೆ. ಆದ್ರೆ ನಿಮ್ಗೆ ವಿಶ್ವಗುರು ವಿಶ್ವಗುರು ನಿಮ್ಗೆ ಯಾಕೆ ಆ ಛಾತಿ ಇಲ್ಲ ನಿಮ್ಗೆ? ನೀವ್ ಯಾಕೆ ಬಾಲ ಮುದುರ್ಕೊಂಡು ಮೋ ಟ್ರಂಪ್ ಹೇಳ್ದಂಗೆಲ್ಲ ಕೇಳ್ತಾ ಇದ್ದೀರಾ? ಟ್ರಂಪ್ ಹೇಳ್ದಂಗೆಲ್ಲ ಕೇಳ್ತಾ ಇದ್ದೀರಾ? ಹಂಗೇನಾದ್ರು ನಿಮ್ಗೆ ಆ ಮೋದಿಯ ವಿದೇ ವಿದೇಶಾಂಗ ನೀತಿ ಪ್ರಶ್ನೆ ಪ್ರಶ್ನೆ ಮಾಡಿದ ತಕ್ಷಣನೇ, ಏ ನಿಮ್ಗೇನ್ ಗೊತ್ತು, ನೆಹರು ಜಾಗ ಬಿಟ್ಟಿರ್ಲಿಲ್ವಾ, ಚೀನಾ ಯುದ್ಧ ಆದಾಗ ಅಮೆರಿಕ ಸಹಾಯ ಮಾಡಿರ್ಲಿಲ್ವಾ ಅಂತ ಪುಸ್ತಕ ಓದಿ ಅಂತ ಹೇಳ್ತೀರಾ. ಎಸ್, ನಮ್ಮ ವಿದೇಶಾಂಗ ನೀತಿ ಅಲಿಪ್ತ ನೀತಿ ಆಗಿತ್ತು ಮತ್ತು ಆ ಆ ಜಾಗವನ್ನ ಬಿಟ್ಕೊಟ್ಟಿದ್ದು ಅಲ್ಲಿ ಏನು ಬೆಳೆಯಲ್ಲ, ಅದು ಹೋಗ್ಲಿ ಬಿಡಿ ಅಂತ ಹೇಳಿ ನೆಹರು ಹೇಳಿದ್ದು ತಪ್ಪು. ಅದು ಅದಕ್ಕೆ ಮುಂದೆ ಶಿಕ್ಷಣ ಕೂಡ ಆಯ್ತು, ಅದನ್ನು ಅನುಭವಿಸಿದ್ರು ಜನ. ಇವತ್ತು ನೀವು ಮಾಡ್ತಾ ಇರೋದು ಅದೇ, ನೆಹರು ಅವತ್ತು ಮಾಡಿದ್ರು, ನೀವು ಇವತ್ತು ನೀವು ಮಾಡ್ತಾ ಇದ್ದೀರಾ. ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಎಂಟ್ರಿ ಆಗ್ತಾ ಇದೆ, ನಮ್ಮ ಜಾಗದ ಮಾನವ ಸಂಪನ್ಮೂಲವನ್ನು ಬಳಸ್ಕೊಳ್ತಾ ಇದ್ದಾರೆ ಮತ್ತು ನಮ್ಮ ದೇಶದ ಒಳಗಡೆ ಬಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಪೇ ಈಗ ನೀವು ಪೇಟಿಎಂ ಇದೆಯಲ್ಲ, ಪೇಟಿಎಂ ಇದೆ, ಎಲ್ಲಾ ಕ್ಯಾಮ್ರಾಗಳು, ಟಿವಿಗಳು, ಎಲ್ಲಾ ವಸ್ತುಗಳು ಇಲ್ಲಿ ಬಂದು ಅಸೆಂಬಲ್ ಆಗಿ ನಮಗೆ ನಮ್ಮ ಕೈಗೆ ಬರ್ತವೆ. ಇಂಡಿಯನ್ ಮೇಡ್ ಅಂತ ಹೇಳ್ತಾರೆ. ಇಂಡಿಯನ್ ಮೇಡ್ ಅದು ಹೌದಾ? ಇಂಡಿಯನ್ ಮೇಡ್ ಅದು ಯಾಕೆ ನಿಮ್ಗೆ ಇದನ್ನ ನೀವು ಅದಕ್ಕೆ ಉತ್ತರ ಕೊಡ್ಲಿಲ್ಲ ನೀವು? ಸೊ ಒಟ್ಟಲ್ಲಿ ಅಂದ್ರೆ ಏನ್ ಅರ್ಥ ಅಂತ ಅಂದಿದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಜನರು, ಸರ್ಕಾರ ಮತ್ತು ಅವರ ಮನಸ್ಸು ನಡುವೆ ಒಂದು ಕನೆಕ್ಷನ್ ಇರಬೇಕು. ಅದು ಅದು ಕಿತ್ತೋಗಿದೆ, ಬಿಟ್ಟೋಗಿದೆ.
ಅವ್ರಿಗಿರೋದು ಒಂದೇ, ಚುನಾವಣೆ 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 ಚುನಾವಣೆ. ಈಗ ಡೆಲ್ಲಿ ಚುನಾವಣೆ ಗೆಲ್ಬೇಕು, ನೆಕ್ಸ್ಟ್ ಬಿಹಾರ್ ಚುನಾವಣೆ ಗೆಲ್ಬೇಕು, ಆಮೇಲೆ ಒನ್ ನೇಷನ್ ಒನ್ ಎಲೆಕ್ಷನ್ ತರಬೇಕು, ಮತ್ತೆ ಈ ದೇಶದ ಚುನಾವಣೆ ನಡಿಬಾರ್ದು, ಮತ್ತೆ ವಿರೋಧ ಪಕ್ಷ ಇರಬಾರ್ದು. One man one party one nation, ಇದು ಮೋದಿಯವರ ಗುರಿ. ಈ ಗುರಿ ಈಡೇರೋದಕ್ಕೆ ಏನೇನ್ ಮಾಡ್ಬೇಕು ಅದೆಲ್ಲವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಆಗ್ಲೇ ಹೇಳಿದಾಗೆ ಈ ಫೋಬಿಯಾ ಇವ್ರಿಗೇನ್ ಕಾಡ್ತಾ ಇದೆಯಲ್ಲ, when we came to power two thousand there, ಇನ್ನೊಂದು ಬಹಳ ಮುಖ್ಯವಾಗಿ ನಾನು ಮೆನ್ಷನ್ ಮಾಡ್ಲೇಬೇಕಾದದ್ದು ಏನಂದ್ರೆ, ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಅಧಿಕಾರಕ್ಕೆ ಬಂದಾಗ ನಾವು ಆ ಎಂಥದ್ದು ಕ್ಯಾಸ್ಟ್ ಒಂದು ಕಮಿ ಕಮಿಟಿಗೆ ಆಯೋಗಕ್ಕೆ, ಜಾತಿ ಆಯೋಗಕ್ಕೆ ನಾವು ಅದಕ್ಕೊಂದು ಸ್ಟೇಟಸ್ ಕೊಟ್ಟು ಅಂತ ಹೇಳಿ. ಅಂದ್ರೆ ಎಷ್ಟು ಚೆನ್ನಾಗಿದೆ ನೋಡಿ, ಒಂದ್ ಒಂದ್ ಮನೆಗೆ ಹೆಸರು ಇತ್ತು, ಯಾರೋ ಮನೆ ಕಟ್ಟಿರ್ತಾರೆ, ಅದಕ್ಕೊಂದು ಹೆಸರು ಕೊಟ್ರೆ ಅದೇ ನಾನೇ ಮಾಡಿದ್ದು ಅಂತ ಹೇಳಿ, ನಾನೇ ಮಾಡಿದ್ದು, ಅದನ್ನ ನಾನ್ ಮಾಡಿದ್ದು, ಅದನ್ನ ನಾನ್ ಮಾಡಿದ್ದು, I I I me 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 me. ಈ ಐ ಇದೆಯಲ್ಲ, I problem ಇದೆಯಲ್ಲ, ಇದು ಮೋದಿಗೆ ಬಹುಶಃ ವಿಶ್ವದ ಯಾವ ನಾಯಕನಿಗೂ ಇಲ್ಲದಷ್ಟು I problem, ನಾನು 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 ಅನ್ನೋದು ಮೋದಿಯವರನ್ನು ಕಾಣ್ತಾ ಇದೆ. ಎರಡ್ ಸಾವಿರದ ಹದಿನಾಲ್ಕು ನಂತರ ಭಾರತಕ್ಕೆ ಸ್ವತಂತ್ರ ಬಂತು ಅಂತೇಳಿ ಮೋಹನ್ ಭಾಗವತ್ ಹೇಳ್ತಾರೆ, ಅದಕ್ಕೆ ಉತ್ತರ ಕೊಡ್ಲಿಲ್ಲ. ಸಾಧು ಸಂತರು ಈ ವಸಂತ ಪಂಚಮಿಯಲ್ಲಿ ಭಾರತ ಸಂವಿಧಾನ ಬದಲಾಯಿಸ್ತೀವಿ, ಈ ಸಂವಿಧಾನ ತರಬೇಕು ಅಂತ ಹೇಳ್ತಾರೆ, ಅದಕ್ಕೆ ಉತ್ತರ ಕೊಡ್ಲಿಲ್ಲ. ಚೀನಾ ಒಳಗಡೆ ಬಂದಿದೆ, ಸೆಕ್ಟರ್ ನಮ್ಮನ್ನ ಕ್ಯಾಪ್ಚರ್ ಮಾಡ್ತಾ ಇದೆ, ಇಡೀ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡ್ಕೊಂಡಿಗೆ ಇಟ್ಕೊಂಡಿದೆ. ಕೊನೆಗೆ ವಿಧಿ ವಿಧಿ ಇಲ್ಲದೆ ಭಾರತ ಸರ್ಕಾರ ಅವ್ರ ಜೊತೆ ವ್ಯವಹಾರ ಮಾಡ್ತಾ. ಇನ್ನೊಂದು ಇನ್ನೊಂದು ಗೊತ್ತಾ ನಿಮ್ಗೆ, ಪಿ ಎಂ ಕೇರ್ ಫಂಡ್ಗೆ ಅತಿ ಹೆಚ್ಚು ಡೊನೇಷನ್ ಕೊಟ್ಟಿರೋದು ಯಾರು ಗೊತ್ತಾ? China government, China companies. ಯಾಕೆ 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 ಕೊಟ್ಟಿದ್ದಾರೆ ಗೊತ್ತಾಯ್ತಾ ನಿಮ್ಗೆ? ಎಲೆಕ್ಟ್ರಲ್ ಬಾಂಡ್ಗಳಿಗೆ ಚೀನಾ ಬಿಜೆಪಿ ಸರ್ಕಾರದ ಸರ್ಕಾರಕ್ಕೆ ಅತಿ ಹೆಚ್ಚು ಎಲೆಕ್ಟ್ರಲ್ ಬಾಂಡ್ಗಳನ್ನ ಚೀನಾ ಕಂಪನಿಗಳು ಯಾಕೆ ಕೊಟ್ಟಿದ್ದಾರೆ ಗೊತ್ತಾಯ್ತಲ್ಲ? ಯಾಕೆ ಅಂತಂದ್ರೆ ಇವು ಏನು ಎಕ್ಸ್ಪ್ಯಾನ್ಷನಿಸಮ್ ಇದೆಯಲ್ಲ, ವಿಸ್ತರಣಾವಾದ, ಚೀನಾ ವಿಸ್ತರಣಾವಾದಕ್ಕೆ ತಡೆ ಮಾಡಬಾರ್ದು. ಈಗ ಪೇಟಿಎಂ ಆಗ್ಲಿ, ಯಾವುದೇ ಡಿಜಿಟಲ್ ಅಮೌಂಟ್ ಆಗ್ಲಿ, ನಮಗೆ ಅಂತಹ ಎಲ್ಲ ವ್ಯವಸ್ಥೆಗಳನ್ನ ಚೀನಾ ಆಧಾರಿತ, ಚೀನಾದ ಹೂಡಿಕೆ. ಆದ್ರೆ ಇಲ್ಲಪ್ಪ ಒಬ್ಬನ ಯಾರೋ Tom and Tom and Jack and Jerry ಅನ್ನಲ್ಲಿ ಇಟ್ಕೊಂಡು ಕೂತಿರ್ತಾರೆ ಅಷ್ಟೇ. ನಮಗೆ ಅವ್ರ ಮುಖ ಮಾತ್ರ ಕಾಣ್ತೀವಿ, ಹಿಂದೆ ಮಾತ್ರ ಬೇರೆ ದುಡ್ಡು. ಸೊ ಇವತ್ತು ಅದೇ ಅದೇ ರೀತಿ ಚೀನಾ ಮಾಡಿದ್ದನ್ನ ಇವತ್ತು ಅಮೆರಿಕಕ್ಕೆ ಕೊಡ್ತಾ ಇದ್ದಾರೆ. ಇಡೀ ಇನ್ಶೂರೆನ್ಸ್ ಸೆಕ್ಟರ್ನ ಅವರು ಕೊಡ್ತಾರೆ, ಕೊಡೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮತ್ತು ನಾಗರಿಕ ಅಣು ಒಪ್ಪಂದ ಪ್ರಕಾರ ಮತ್ತೆ ಇಡೀ ಅಣು ಸೆಕ್ಟರ್ನ, ಪವರ್ ಸೆಕ್ಟರ್ನ ಅವರು ಬಿಟ್ಕೊಡ್ತಾರೆ. ಮತ್ತು ಸ್ಟಾರ್ ಸ್ಟಾರ್ ನೆಟ್ವರ್ಕ್ ಅನ್ನ, ಎಲಾನ್ ಮಸ್ಕ್ ಅವರ ಸ್ಟಾರ್ ನೆಟ್ವರ್ಕ್ಗೆ ಇಡೀ ಬಿಟ್ಕೊಡ್ತಾರೆ, ಪಾಲಿಸಿಗಳನ್ನು ಚೇಂಜ್ ಮಾಡ್ತಾರೆ. They are ready. ಪಾದ ನಮಸ್ಕಾರ ಮಾಡಿ ಮೋದಿಯ ಟ್ರಂಪ್ ಅವರೇ, ಎಲಾನ್ ಮಸ್ಕ್ ಅವರೇ, ನೀವ್ ಏನ್ ಹೇಳ್ತೀರೋ ನಾವು ಕೇಳ್ತೀವಿ, ಆದ್ರೆ ನಮ್ಗೆ ದಂಡ ಹಾಕ್ಬಿಡಿ, ನಮ್ಗೆ ತೆರಿಗೆ ಹೇರಿಸ್ಬಿಡಿ ಅಂತೆಲ್ಲ ಶತಮ ನತಮಸ್ತಕರಾಗಿ ಕುತ್ಕೊಂಡು. ಇದು ಮೋದಿಯವರ ಸ್ಥಿತಿ ಇವತ್ತು. ಇದು ಬಹಳ ಜಗಜ್ಜಾಹಿರವಾಗಿ ಕಾಣಿಸ್ತಾ ಇದೆ ಎಲ್ಲರಿಗೂ. ಇವತ್ತು ಏಳ್ನೂರು ಜನ ಇವತ್ತು ಬರ್ತಾ ಇದ್ದಾರೆ ಕೈದಿಗಳ ತರ.
ಇನ್ನು ಎಷ್ಟು ಜನ ಬರ್ತಾರೆ? ಇವ್ರಿಗೆಲ್ಲ ಏನ್ ಮುಂದೆ ಏನು? ಇವ್ರು ಯಾಕೆ ಹೋಗಿದ್ರು? ಇಲ್ಲಿ ಅವಕಾಶ ಇಲ್ಲದ್ರಿಂದ ತಾನೆ ಕದ್ದೋಗಿದ್ರು ಡಂಕಿ ಮಾರ್ಗದ ಮೂಲಕ. ಸೊ ಇವ್ರಿಗೆಲ್ಲ ಪೇಪರ್ ಇಲ್ಲದೆ ಹಂಗಾರೆ ನಿಮ್ಗೆ ಯಾವತ್ತು ನಿಮ್ಮ ಭಾರತಕ್ಕೆ ಹೋದಾಗ, ಅಮೆರಿಕಕ್ಕೆ ಹೋದಾಗ ನಿಮ್ಗೆ ಜೈ ಮೋದಿ ಜೈ ಮೋದಿ ಅಂತ ಜೈಕಾರ ಹಾಕಿದ್ರಲ್ಲ, ಇವತ್ತು ಅವರೆಲ್ಲ ಬೀದಿಗೆ ಬರ್ತಾ ಇದಾರೆ. ಇಲ್ಲಿ ಬಂದು ಅವ್ರು ಅವ್ರೇನ್ ಮಾಡ್ತಾರೆ, ಅವ್ರಿಗೇನ್ ಜೀವನ ಇದೆ? ಸೊ ಇಲ್ಲಿ ಸಾಕಷ್ಟು ಪ್ರಶ್ನೆಗಳಿದಾವೆ. ಇಂಥ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಬೇಕಾಗಿತ್ತು ಮೋದಿ. ಯಾವುದನ್ನು ಉತ್ತರ ಕೊಡದೆ ಕೇವಲ ನಾನು ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ನಾನು ಒಂದು ಭಾರತವನ್ನ ಕಟ್ತೀನಿ ಅಂತ. ಎಸ್, ಮಾರ್ಟಿನ್ ಲೂಥರ್ ಕಿಂಗ್ ಮತ್ತೆ ನಾನು ಹೇಳ್ತೀನಿ, I have a dream for country which support one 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 nation. ಅವರು ಇದೇ ಹೇಳ್ತಾರೆ, ದಕ್ಷಿಣ ಬಾ ದಕ್ಷಿಣ ಅಮೆರಿಕ ಉತ್ತರ ಅಮೆರಿಕ ಅಂತ ಹೇಳಿ ವಿಭಾಗ ಆಗೋಗಿತ್ತು, ಕಪ್ಪುರು ಕಪ್ಪು ಜನ ಬಿಳಿಯ ಜನ ಅಂತ ಹೇಳಿ ಹೊಡೆದೋಗಿತ್ತು. ಅವರೆಲ್ಲರನ್ನ ಒಟ್ಟಾಗಿ ದೇಶ ಕಟ್ಟಬೇಕು ಅಂತ ಹೇಳಿ ಹೇಳ್ತಾರೆ. ಇವತ್ತು ನಾವಿಲ್ಲಿ ಪ್ರಧಾನ ರಾಷ್ಟ್ರಪತಿಗಳ ಭಾಷಣದಲ್ಲಿ ಅಖಿಲೇಶ್ ಯಾದವ್ ಕೂಡ ಹೇಳ್ತಾ ಇದ್ರು, ನಮ್ಮ ದೇಶ ರಾಷ್ಟ್ರಪತಿಗಳು ಹೇಳ್ತಾರೆ ಇಡೀ ಎಲ್ಲರೂ ಒಟ್ಟಾಗಿ ಸೇರಿದಾಗ ಭಾರತ ಉದ್ಧಾರ ಆಗುತ್ತೆ ಅಂತ ಹೇಳಿ. ಆದ್ರೆ ಎಲೆಕ್ಷನ್ ಭಾಷಣಗಳಲ್ಲಿ ಇದೇ ಮೋದಿಯವರು ಏನ್ ಮಾತಾಡ್ತಾರೆ, ಯಾವ್ಯಾವ ಧರ್ಮದವರನ್ನ ಯಾವ್ಯಾವ ಧರ್ಮದವ್ರನ್ನ ಏನೇನ್ ಮಟ್ಟಕ್ಕೆ ಅವ್ರು ಮಾತನಾಡ್ತಾರೆ, ನರೇಂದ್ರ ಮೋದಿ ಬಿಜೆಪಿ ಏನೇನ್ ಮಾತಾಡ್ತಾರೆ. ಸೊ ಇಡೀ ದೇಶ ಇದನ್ನ ನೋಡ್ತಾ ಇದೆ. ಅಂದ್ರೆ ಅವ್ರು ಆಡೋದೇ ಒಂದು, ಮಾತನಾಡೋದೇ ಒಂದು, ಮಾಡೋ ಕೆಲಸನೇ ಒಂದು. ಪಾರ್ಲಿಮೆಂಟ್ ಅಲ್ಲಿ ಒಂದು ಮಾತಾಡ್ತಾರೆ, ಆಚೆ ಒಂದು ಮಾತಾಡ್ತಾರೆ, ವಿದೇಶದಲ್ಲಿ ಒಂದು ಮಾತಾಡ್ತಾರೆ. ರಾಷ್ಟ್ರಪತಿಗಳ ಭಾಷಣ, ರಾಷ್ಟ್ರಪತಿಗಳ ಸರ್ಕಾರದ ಭಾಷಣಕ್ಕೆ ಇನ್ನೊಂದು ಬರ್ಕೊಡ್ತಾರೆ. ಸೊ ಅದನ್ನ ಗೋಧಿ ಮೀಡಿಯಾಗಳು ಪ್ರಸಾದ ಅಂತ ಹೇಳಿ ಬಿಂಬಿಸ್ತವೆ. ಅದನ್ನ ಆ ನಮ್ಮಂಥವ್ರು ಅದನ್ನ ವಿಶ್ಲೇಷಣೆ ಮಾಡಿದಾಗ ಮೋದಿಯ ಭಕ್ತರು, ಬಿಜೆಪಿಯ ಭಕ್ತರು, ಅನುಯಾಯಿಗಳು ಆ ಇದು ರಾಜಕೀಯ ಭಾಷಣ, ಇದು ರಾಜಕೀಯ ಟೀಕೆ, ಆ ಬಿಜೆಪಿಯನ್ನು ವಿರೋಧಿಸ್ತಾರೆ ಇವರು ಅಂತ ಹೇಳಿ. ನಾನು ಬಿಜೆಪಿಯನ್ನು ವಿರೋಧಿಸಿ ನನಗೇನಾಗ್ತದೆ? ನಾವು ಕೇಳ್ತಾ ಇರೋದು what is your blueprint, what is your dream for India? Make in India ಆಯ್ತಾ? ಆಗ್ಲಿಲ್ಲ. ಯಾಕಾಗಿಲ್ಲ? ಈಗ ನೀವು ಟ್ಯಾಕ್ಸ್ ಹನ್ನೆರಡು ಲಕ್ಷ ಟ್ಯಾಕ್ಸ್ ಯಾಕೆ ಸುಳ್ಳು ಹೇಳ್ತೀರಾ ನೀವು? ಓಲ್ಡ್ ಟ್ಯಾಕ್ಸ್ ನಾವು ರದ್ದು ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಯಾರೋ ನಿರ್ಮಲಾ ಸೀತಾರಾಮನ್. ಆದ್ರೆ ನೀವು ಓಲ್ಡ್ ಟ್ಯಾಕ್ಸ್ಗೆ ರಿಬೇಟ್ಗೆ ಏನೇನ್ ರಿಬೇಟ್ ಸಿಗ್ತಾ ಇತ್ತೋ ಅದನ್ನ ನ್ಯೂ ಟ್ಯಾಕ್ಸ್ ರೆಜಿಮಲ್ಲಿ ನೀವು ಕೊಡ್ದೇನೆ ಹನ್ನೆರಡು ಲಕ್ಷವರೆಗೆ ಏರಿಸಿದಾಗ ಜನ ಆ ಕಡೆಗೆ ಹೋದಾಗ ನೀವು ಓಲ್ಡ್ ಟ್ಯಾಕ್ಸ್ ಏನಾಗುತ್ತೆ, ತಂತಾನೆ ಸತ್ತೋಗುತ್ತೆ, ನೀವು ರದ್ದು ಮಾಡೋದೇ ಬೇಕಾಗಿಲ್ಲ. ವೆರಿ ಚಾಲಾಕಿ ಚಾಲಾಕಿ ಮಹಿಳೆ, ಚಾಲಾಕಿ ಮಹಿಳೆ, ಚಾಲಾಕಿ ಮಿನಿಸ್ಟರ್. ಸೊ ಇಂಥ ಸಾಕಷ್ಟು ತಪ್ಪುಗಳನ್ನ ಆಗ್ಲೇ ಬಜೆಟ್ ಅನ್ನು ಹೇಳಿದ್ದೀನಿ, ಇನ್ನೂ ಕೆಲವು ಮಾಹಿತಿಗಳನ್ನ ಮುಂದೆ ತರ್ತೀನಿ. ಇದು ಸದ್ಯಕ್ಕೆ ನನಗೆ ನರೇಂದ್ರ ಮೋದಿಯವರು ಆ ಕೊಟ್ಟಂತಹ ಒಂದು ಕೊನೆಯದಾಗಿ ಆ ಹೇಳ್ಬೇಕಾದೇನು ಅಂತಂದ್ರೆ, ಅಂಬೇಡ್ಕರ್ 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 ಅಂತ ಜಪ ಮಾಡಿದ್ರೆ ಸ್ವರ್ಗ ಸಿಕ್ಕಲ್ಲ, ಅದೊಂದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳಿ ಅಮಿತ್ ಶಾ ಹೇಳಿದ್ರು. ಇವತ್ತು ನರೇಂದ್ರ ಮೋದಿ ಕೂಡ ಅದೇ ತಪ್ಪು ಮಾಡಿದ್ರು. ಅದೇ ನರೇಂದ್ರ ಅಂಬೇಡ್ಕರ್ ಹೆಸರು ಹೇಳಿಲ್ಲ ಅವರು, ಜಾತಿ ಅಂತ ಹೆಸರು ಹೇಳೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ.
ಹಿಂದೂ ಧರ್ಮ ಜೈ ಶ್ರೀರಾಮ್ ಅನ್ನೋದು ನಿಮ್ಗೊಂದು ಫ್ಯಾಷನ್ ಆಗಿಲ್ವಾ ಮಿಸ್ಟರ್ ಮೋದಿ? ನಿಮ್ಗೊಂದು ಫ್ಯಾಷನ್ ಆಗಿಲ್ವಾ? ಸಾವಿರದ ಒಂಬೈ ಎರಡ್ ಸಾವಿರದ ಹದಿನಾಲ್ಕರ ನಂತರ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದೆ ಅಂತ ಹೇಳಿ ಸ್ವತಂತ್ರ ಅಂತ ಹೇಳೋದು ಫ್ಯಾಷನ್ ಆಗಿಲ್ವಾ? ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಹೇಳೋದು ನೀವು ಒಂದು ಫ್ಯಾಷನ್ ಆಗಿಲ್ವಾ? ಹಿಂದೂ ಧರ್ಮದ ಹೆಸರು ದೇಶ ಹೊಡಿಬೋದು, ಧರ್ಮದ ಹೆಸರಲ್ಲಿ ದ್ವೇಷ ಹೊಡಿಬೋದು, ದೇಶ ಹೊಡಿಬೋದು, ಜನರನ್ನು ಹೊಡಿಬೋದು, ಆದ್ರೆ ಜಾತಿ ಹೆಸರಲ್ಲಿ ದೇಶ ಹೊಡಿಬಾರ್ದು. ಇದು ನಿಮ್ದು ಏನು ಆ the peak the peak of hypocrisy, the mountain of hypocrisy. Hypocrisy ಅಂದ್ರೆ ಎರಡು ಮಾತು, ಎರಡು ನಾಲಿಗೆ. ಇದು ಮೋದಿಗೆ ಎರಡು ನಾಲಿಗೆ ಅಂದ್ರೆ ಧರ್ಮದ ಮೂಲಕ ದೇಶ ಹೊಡಿಬೋದು, ಆದ್ರೆ ಜಾತಿ ಮೂಲಕ ಜಾತಿ ಹೆಸರು ಕೇಳಬಾರ್ದು, ಹೇಳ್ಬಾರ್ದು. ಅಂದ್ರೆ ನಿಮ್ಗೆ ಎಲ್ಲಿ ತೊಂದ್ರೆ, ಎಲ್ಲಿ ನೋವಾಗುತ್ತೆ ಅದನ್ನ ಮಾತಾಡಬಾರ್ದು, ಧರ್ಮದ ಮೂಲಕ ನೀವು ಮಾತಾಡಬಾರ್ದು. ಇದು ಯಾಕೆಂದ್ರೆ ಫ್ಯಾ ಜಾತಿ ಹೆಸರು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ನಾವು ಆಯೋಗಕ್ಕೆ ಅದಕ್ಕೆ ಸ್ಟೇಟಸ್ ಕೊಟ್ಟು ಅಂತ ಹೇಳಿ, ಆದ್ರೆ ಜಾತಿ ಜಾತಿ ಗಣತಿ ಅಂದ್ರೆ ನೀವು ಅದನ್ನೇ ನಾನು ಟಾರ್ಗೆಟ್ ಮಾಡ್ತಾ ಇರೋದು. ಅಂದ್ರೆ ಜಾತಿ ಗಣತಿ ಮಾಡಕ್ ನೀವು ತಯಾರಿಲ್ಲ. ನೀವು ನಾನು ಜಾತಿ ಗಣತಿ ಮಾಡ್ತೀನಿ, ಹೌದು ನಾನು ಮಾಡ್ತೀನಿ ಅಂತ ಹೇಳಕ್ ನೀವು ತಯಾರಿಲ್ಲ. ಯಾಕಂದ್ರೆ ನೀವು ಜಾತಿ ಗಣತಿ ವಿರೋಧಿ ಇದ್ದೀರಾ, ಮೀಸಲಾತಿ ವಿರೋಧಿ ಇದ್ದೀರಾ, ನೀವು ಅದನ್ನ ಹೇಳಕ್ ತಯಾರಿಲ್ಲ. ನಿಮ್ಗೆ there is no guts, no guts for P M. So ಅದಕ್ಕೆ ನೀವೇನ್ ಹೇಳ್ತಾ ಇದ್ದೀರಾ, ಆ ಜಾತಿ ಮೂಲಕ ಫ್ಯಾಷನ್ ಆಗ್ಬಿಟ್ಟಿದೆ, ನಾವು ಸ್ಟೇಟಸ್ ಕೊಟ್ಟ ಇವ್ರು ಏನು ಮಾಡ್ಲಿಲ್ಲ ಅಂತ ಹೇಳಿ. ಖಂಡಿತ ಹಾಗಾದ್ರೆ ಕಾಂಗ್ರೆಸ್ ಏನು ಮಾಡಿಲ್ವಾ? ಇದನ್ನ ಅಲ್ಪಸಂಖ್ಯಾತರು, ಹಿಂದುಳಿದ ದಲಿತರು ಕೇಳ್ಕೊಡಿ, ಕಾಂಗ್ರೆಸ್ ನಿಮ್ಗೆ ಇದುವರೆಗೂ ಏನೂ ಮಾಡಿಲ್ವಾ ಅಂತ. I am not promoter of Congress. ನಿಮ್ಗೆ ಈ ದೇಶದಲ್ಲಿ ಅಂಬೇಡ್ಕರ್ಗೆ ಅವರನ್ನ ಸಚಿವರನ್ನಾಗಿ ಮಾಡಿ, ಸಂವಿಧಾನ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿ, ಈ ದೇಶಕ್ಕೆ ಒಂದು ಸಂವಿಧಾನ ತಂದಂತ ಕಾಲ ತಂದಂತಹ ವ್ಯವಸ್ಥೆಯನ್ನ ಮಾಡಿ, ಮತ್ತು ಅಲ್ಪಸಂಖ್ಯಾತರು, ಹಿಂದುಳಿದ ದಲಿತರಿಗೆ ಒಂದು ಮೀಸಲಾತಿಯ ಪ್ಯಾಟರ್ನ್ ಮಾಡಿದ್ದು, ಮತ್ತು ಆ ಸಮುದಾಯದ ಜನರನ್ನ ಆಯ್ಕೆ ಮಾಡಿ ಅವ್ರಿಗೆ ಅಧಿಕಾರವನ್ನ ಕೊಟ್ಟು ಅಧಿಕಾರ ಈ ರೀತಿ ಹಂತ ಹಂತವಾಗಿ ಕೆಲಸಗಳನ್ನ ನಿರ್ಮಾಣ ಮಾಡೋದಕ್ಕೆ ನಾವು ಅಲ್ಲಿ ನೋಡ್ತೀವಿ. ಆದ್ರೆ ನೀವು ಮಾಡಿದ್ದೇನು? ಅದಕ್ಕೆ ಉತ್ತರ ಇಲ್ಲ, ಅದಕ್ಕೆ ಉತ್ತರ ಕೊಡೋದಿಲ್ಲ. ಬರೀ ಮೋದಿ, ಸಾರಿ ನೆಹರು, ಇಂದಿರಾ, ರಾಜೀವ್, ರಾಹುಲ್, ಸೋನಿಯಾ ಇಷ್ಟೇ ನೀವು ಮಾಡಿ. ಇಷ್ಟು ಬಿಟ್ರೆ ಬೇರೆ ಏನು, ಇಷ್ಟು ಬಿಟ್ರೆ ಮೋದಿಯವರಿಗೆ ಇನ್ನೇನು ಬರೋದಿಲ್ಲ. ಇವತ್ತು ನನಗೆ ಕನ್ಫರ್ಮ್ ಆಗೋಯ್ತು, ಮಾರ್ಟಿನ್ ಲೂಥರ್ ಅಂತಹ ಒಬ್ಬ ನಾಯಕನನ್ನು ಆ ರೀತಿಯ ಒಂದು ಪ್ರಯತ್ನವನ್ನ ರಾಹುಲ್ ಗಾಂಧಿ ನಮ್ಮ ದೇಶ ಈ ಈ ಈ ದಾರಿಯಲ್ಲಿ ಹೋಗ್ಬೇಕು ಅಂತ ಹೇಳಿ the blue print ಹಾಕೊಟ್ರು. ಆ ಬ್ಲೂ ಪ್ರಿಂಟ್ ಮೋದಿ ಕೊಡಬೇಕಾಗಿತ್ತು. ಬಹುಶಃ ಆ ಬ್ಲೂ ಪ್ರಿಂಟ್ ಕೊಡೋದು ಅವರ ಅವ್ರ ಮುಂದೆ ಇರ್ತಕ್ಕಂಥ ಬ್ಲೂ ಬ್ಲೂ ಪ್ರಿಂಟ್ ಬೇರೆನೆ. ಏನು ಆ ಬ್ಲೂ ಪ್ರಿಂಟ್ ಅಂತಂದ್ರೆ, ನಾನಾಗ್ಲೇ ಹೇಳಿದ್ನಲ್ಲ, ವಿರೋಧ ಪಕ್ಷ ಇಲ್ಲದ ಚುನಾವಣೆ ನಡೆಯದ ಮತ್ತು ಅವರನ್ನು ಯಾರೂ ಪ್ರಶ್ನೆ ಮಾಡದ ವ್ಯವಸ್ಥೆ. ಯಾರೂ ಪ್ರಶ್ನೆ ಮಾಡದ ವ್ಯವಸ್ಥೆ ಅಂದ್ರೆ ಏನು ನಿಮ್ಗೆ ಗೊತ್ತಲ್ವಾ? ಸರ್ವಾಧಿಕಾರ. ಈ ಸರ್ವಾಧಿಕಾರವನ್ನ ನಾವೆಲ್ಲ ವಿರೋಧಿಸ್ಬೇಕು, ಸರ್ವಾಧಿಕಾರಿಯನ್ನು ಕೆಳಗಿಳಿಸ್ಬೇಕು. ಈ ಕಾರ್ಯಕ್ರಮ ಎಷ್ಟು ಜನ ನೋಡ್ತೀರೋ ಅರ್ಥ ಮಾಡಿಕೊಳ್ಳಿ. ಸರ್ವಾಧಿಕಾರ ಅತ್ಯಂತ ಮಾರಕ, ಅತ್ಯಂತ ಮಾರಕ. ಐದು ಸಾವಿರಕ್ಕೂ ಹೆಚ್ಚು ಜನ ಕುಂಭಮೇಳದಲ್ಲಿ ಸತ್ತೋಗಿದ್ದಾರೆ, ಐದು ಸಾವಿರಕ್ಕೂ ಹೆಚ್ಚು. ಒಂದೇ ಒಂದು ಸಂತಾಪ ಇಲ್ಲ, ಒಂದೇ ಒಂದು ಸಾಲಿಲ್ಲ. ಹೆಣಗಳನ್ನ ಬಿಟ್ಟು ಬಿಟ್ಟಿದ್ದಾರೆ, ನೀರಿಗೆ ತೇಲಿ ಬಿಟ್ಬಿಟ್ಟಿದ್ದಾರೆ, ಕೆಲವನ್ನ ಮುಚ್ಚಿ ಹಾಕ್ಬಿಟ್ಟಿದ್ದಾರೆ, ವಾಸನೆ ಹೊಡಿತಾ ಇದೆ. ಆದ್ರೂ ನಾಳೆ ಮೋದಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಸಂಸತ್ತು ಶುರು ಆಗ ಮುಂಚೆ ಆ ಸತ್ತವರ ಆತ್ಮಕ್ಕೆ ಶ್ರದ್ಧಾಂಜಲಿ ಸಲ್ಲಿಸ್ಬೇಕಾಗಿತ್ತು, ಸಲ್ಲಿಸ್ತಾರೆ. ನಾಳೆ ಹೋಗಿ ಅವ್ರು ಅಲ್ಲಿ ಮುಳುಗ್ತಾರೆ. ಆ ಮುಳುಗಿದಾಗ ಅವ್ರ ಕಾಲಿಗೆ, ಅವ್ರ ತಲೆಗೋ ಕೈಗೋ ತಾಗ್ಬೋದು ಸಾವು ಹೆಣಗಳವ್ರ ಕೈಗೆ ಅಲ್ಲಿಗೆ. ಅಷ್ಟ್ರ ಮಟ್ಟಿಗೆ ಹೆಣಗಳಲ್ಲಿ ತೇಲ್ತಾ ಇದ್ದಾರೆ. ಆ ವಿಡಿಯೋಗಳನ್ನ ನೋಡ್ಬಿಟ್ರೆ ಬಹಳ ಭಯಾನಕವಾಗಿದೆ. ಮತ್ತು ಇದೇ ಗೋಧಿ ಗೋಧಿ ಮೀಡಿಯಾಗಳ ಗ್ರೌಂಡ್ ರಿಯಾಲಿಟಿ ರಿಪೋರ್ಟ್ ಮಾಡಕ್ ಹೋದ್ರೆ ಆ ಮೀಡಿಯಾದವ್ರನ್ನ ಅಟ್ಟಾಡಿಸ್ತಾ ಇದ್ದಾರೆ, ಕ್ಯಾಮ್ರಾ ಹೊಡಿತಾ ಇದ್ದಾರೆ, ಎಫ್ I R ದಾಖಲಿಸ್ತಾ ಇದ್ದಾರೆ. ಅಂದ್ರೆ ಮೋದಿಯ ಪಾದ ಪೂಜೆ ಮಾಡಿದ್ದಕ್ಕೆ ಇವತ್ತು ಗೋಧಿ ಮೀಡಿಯಾಗಳಿಗೆ ಸಿಗ್ತಾ ಇರೋ ಬಹುಮಾನ. ಓಕೆ, ಮಾಡಿದುಣ ಮಹಾರಾಯ, ನನ್ನಂತಹ ಮೀಡಿಯಾ ಇನ್ನು ಹೇಳ್ತಾನೆ ಇರ್ತೀವಿ. ಸೊ ಈ ಐದ್ ಸಾವಿರ ಜನ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಎಂಟುನೂರು ಜನ ಸತ್ರು ನೆಹರೂರವರ ಕಾಲದಲ್ಲಿ ಕುಂಭಮೇಳ. ಕುಂಭಮೇಳ ಆ, ನರೇಂದ್ರ ಮೋದಿ ಅಥವಾ ಯೋಗಿ ಆದಿತ್ಯನಾಥ್ ಮಾಡ್ತಾ ಇದಾರ? ಇದು ಸಾವಿರಾರು ವರ್ಷಗಳಿಂದ ಕುಂಭಮೇಳ ನಡೀತಾ ಇದೆ. ಈಗ ನೀವು ನೀವೇನು ವ್ಯವಸ್ಥೆ ಮಾಡಿದ್ರಿ ಉತ್ತರ ಕೊಡಿ. ಸಾವಿರದ ಒಂಬೈನೂರ ಐವತ್ತ ಅವಾಗ ಹಂಗಾಯ್ತು, ಅವಾಗ ಹಂಗಾಯ್ತು, ಅವಾಗ ಹಂಗಾಯ್ತು, ಏನು ಯೋಗ್ಯತೆ ನಿಮ್ದು? ಇದೇ ಯೋಗ್ಯತೆ ನಿಮ್ದು. ಅವಾಗ ಅವಾಗ ಆಗ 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 ಈಗ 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 ಏನು, ಈಗ ಏನು, ನಿಮ್ ನಿಮ್ ಸಾಧನೆ ಏನು, ನಿಮ್ ಯೋಗ್ಯತೆ ಏನು, ಇದನ್ನ ಜನಕ್ಕೆ ಹೇಳಿ, ಇದನ್ನ ಜನರಿಗೆ ಹೇಳಿ, ನೀವೇನ್ ಮಾಡ್ತೀರಾ ಹೇಳಿ. ಇಷ್ಟೇ ನಾವು ಕೇಳ್ತಾ ಇರೋದು. ಇದಕ್ಕೆ ಉತ್ತರ ಕೊಡಲ್ಲ. ಎಲೆಕ್ಷನ್ ಕಮಿಷನ್ ನೇಮಕ, ಚುನಾವಣಾ ಆಯೋಗದ ನೇಮಕ, ಇಷ್ಟು ಸಾಕಷ್ಟು ಪ್ರಶ್ನೆಗಳು ಮೋದಿ ಯಾವುದಕ್ಕೂ ಉತ್ತರ ಕೊಡ್ಲಿಲ್ಲ. ಎ ಇದಕ್ಕೆ ಎ ಟೆಕ್ನಾಲಜಿಗೆ ಉತ್ತರ ಕೊಡ್ಲಿಲ್ಲ. ಚೀನಾವನ್ನ ಹೆಂಗ್ ಬಗ್ಗು ಬಿಡಿತೀವಿ ಉತ್ತರ ಕೊಡ್ಲಿಲ್ಲ. ಅಮೆರಿಕಕ್ಕೆ ಹೆಂಗ್ ಸವಾಲಾಗ್ತೀರಾ ಉತ್ತರ ಕೊಡ್ಲಿಲ್ಲ. ನೆಹರು, ಇಂದಿರಾ, ರಾಜೀವ್, ರಾಹುಲ್, ಸೋನಿಯಾ. ಜೈ ಮೋದಿ, ಜೈ ಮೋದಿ, ಜೈ ಮೋದಿ. ನಮಸ್ಕಾರ.
SION channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.